ಎಲ್ಲರಿಗೂ ನಮಸ್ಕಾರ. ಬನ್ನಿ ಕರಿಮಣಿ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಈ ಕಡೆ ಕರ್ಣ ಸಾಹಿತ್ಯ ಇಬ್ರು ಕೂಡ ಸೈಕಲ್ ತಗೊಂಡು ಮನೆ ಹತ್ರ ಬರ್ತಾರೆ. ಅದೇ ಟೈಮ್ಗೆ ಈ ಕಡೆ ಭರತ್ ಕೂಡ ಸಿಂಚನ ಹತ್ರ ಬಂದ್ಬಿಟ್ಟು, ಸಿಂಚನ ಹೇಗಾದ್ರೂ ಮಾಡಿ ಈ ವಾಕಿ ಟಾಕಿ ಮಾತಾಡೋದನ್ನ ನಿಲ್ಲಿಸ್ತೀಯಾ, ನನ್ನ ಕೈಯಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಮತ್ತೆ ಗ್ರೀಷ್ಮ ಬರ್ತಾಳೆ. ಭರತ್ ಹೇಳಿ ಭರತ್, ನೀವು ಯಾವಾಗ ನನಗೆ ಸೈಕಲ್ನ ಕಲ್ಸ್ಕೊಡ್ತೀರಾ ಅಂದಾಗ, ಅಯ್ಯೋ ಗ್ರೀಷ್ಮ, ಈ ಸೈಕಲ್ ಎಲ್ಲ ಕಲಿಯೋದು ತುಂಬಾ ಈಸಿ, ನಿಮ್ಗೆ ಬುಲ್ಡೋಸರ್ ಓಡಿಸೋದನ್ನ ಕಲ್ಸ್ಕೊಡ್ತೀನಿ, ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂತ ಭರತ್ ಹೇಳ್ತಾನೆ. ಅವಾಗ ಸಾಹಿತ್ಯ ಕೂಡ ಸೈಕಲ್ ಇದ್ದ ಇಳ್ದಿದ ತಕ್ಷಣ, ಅಯ್ಯೋ ಕರ್ಣ ಅಲ್ಲಿ ನೋಡಿ ಸ್ವರೂಪ್ ಮತ್ತೆ ಗ್ರೀಷ್ಮ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಖುಷಿ ಖುಷಿಯಾಗಿ ಒಳಗ್ ಬರ್ತಾಳೆ. ಅವಾಗ ಸಾಹಿತ್ಯ ಕೂಡ ಸ್ವರೂಪ್ ನೀನೇನ್ ಇಲ್ಲಿ ಅಂದಿದ ತಕ್ಷಣ, ಏನಿಲ್ಲ ಅಕ್ಕ, ಇವತ್ತು ನಿನ್ ಬರ್ಡೇ ಅಲ್ವಾ, ನಾನು ತಾತ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿದ್ವಿ, ಹಾಗೆ ನಿಂಗೆ ಪ್ರಸಾದನ ಕೊಟ್ಟೋಗೋಕೆ ಬಂದಿದ್ದೀನಿ ತಗೋ ಅಂತ ಹೇಳ್ಬಿಟ್ಟು ಹ್ಯಾಪಿ ಬರ್ಡೇ ಅಂತ ವಿಶ್ ಕೂಡ ಮಾಡ್ತೇನೆ. ಸರಿ ಅಕ್ಕ ಆಯ್ತು, ನಾನು ಇನ್ನು ಹೊರಡ್ತೀನಿ ಮನೆಗೆ ಅಂತ ಹೇಳ್ಬಿಟ್ಟು ಗ್ರೀಷ್ಮ ಬಾ ಮನೆಗೆ ಹೋಗೋಣ ಅಂತ ಕರೀತಾನೆ. ಸ್ವರೂಪ್ ನಾನು ಬರೋದಿಲ್ಲ ಕಣೋ, ನಾನು ಇವಾಗ ಭರತ್ ಕಂಪನಿಯಲ್ಲಿ ಇಂಟರ್ನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಇವತ್ತು ನನ್ನ ಕೆಲಸ ಮುಗಿಸ್ಕೊಂಡೆ ಮನೆಗೆ ಬರ್ತೀನಿ ಅಂದಿದ ತಕ್ಷಣ, ಅಯ್ಯೋ ಗ್ರೀಷ್ಮ ನೀನು ಅಷ್ಟೊಂದು ತಲೆ ಕೆಡ್ಸ್ಕೋಬೇಡ, ಇವತ್ತು ಅದಕ್ಕೆ ಬರ್ಡೇ ಅಲ್ವಾ, ಅದಕ್ಕೆ ಹಾಲಿಡೇ, ನೀನು ಆರಾಮಾಗಿ ಹೋಗು ಗ್ರೀಷ್ಮ ಅಂದಾಗ, ಅಯ್ಯೋ ಇಲ್ಲ ಭರತ್, ನಾನು ಹಾಲಿಡೇಯಲ್ಲೂ ಕೂಡ ಕೆಲಸ ಮಾಡ್ತೀನಿ, ನನಗೆ ಕೆಲಸ ಅಂದ್ರೆ ಇಷ್ಟ, ನಾನು ಮನೆಗೆ ಹೋಗೋದಿಲ್ಲ, ನಿಮ್ ಜೊತೆಗೆ ಇದ್ದು ನಿಮ್ಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾಳೆ. ಸ್ವರೂಪ್ ನಾನು ಬರೋದಿಲ್ಲ ಅಂತ ಹೇಳಿದೀನಿ ತಾನೇ, ಹೋಗು ನೀನು ಮನೆಗೆ ಅಂತ ಹೇಳ್ದಾಗ, ಸರಿಯಮ್ಮ ಆಯ್ತು ನಿನ್ನಿಷ್ಟ, ನೀನ್ ಯಾವಾಗಾದ್ರೂ ಬಾ ಅಂತ ಹೇಳ್ಬಿಟ್ಟು ಸ್ವರೂಪ್ ಅಲ್ಲಿದ್ದ ಹೊರಡ್ತಾನೆ. ಹಾಗೆ ಈ ಕಡೆ ಭರತ್ ಹತ್ರ ಬಂದ್ಬಿಟ್ಟು, ಭರತ್ ನನ್ಗೆ ಸೈಕಲ್ ಯಾವಾಗ ಕಲ್ಸ್ಕೊಡ್ತೀರಾ ಅಂತ ಕೇಳ್ತಾ ಇರ್ತಾಳೆ. ಅಯ್ಯೋ ನನ್ಗಂತೂ ತಲೆ ಕೆಟ್ಟು ಹೋಗ್ತಾ ಇದೆ, ಇವಳನ್ನ ಹೇಗಪ್ಪ ದೂರ ಇಡೋದು ಅಂತ ಅನ್ಕೊಳ್ತಾ ಇರ್ಬೇಕಾದ್ರೆ ಸಿಂಚನ ಅಲ್ಲಿದ್ದ ಹೋಗೇ ಬಿಡ್ತಾಳೆ. ಇನ್ನು ಈ ಕಡೆ ಕರ್ಣ ಏನೋ ಅರೇಂಜ್ ಮಾಡ್ಬೇಕು ಅಂತ ಅವನು ಕೂಡ ಹೋಗ್ಬಿಡ್ತಾನೆ. ಆವಾಗ ಅಯ್ಯೋ ಹೇಗಾದ್ರೂ ಮಾಡಿ ಇವಳಿದ್ದ ತಪ್ಪಿಸ್ಕೋಬೇಕಲ್ಲ ಅಂತ ಭರತ್ ಹೇಳ್ತಾ ಇರ್ಬೇಕಾದ್ರೆ ಅಲ್ಲೇ ಇರೋ ಅದ್ದು ಕೂಡ, ಗ್ರೀಷ್ಮ ನೀನು ಸೈಕಲ್ ಕಲಿಬೇಕು ಅಂತ ಹೇಳ್ದೆ ಅಲ್ವಾ, ಬಾ ಅದನ್ನ ನಾನ್ ಕಲ್ಸ್ಕೊಡ್ತೀನಿ ಅಂತ ಅದ್ದು ಹೇಳಿದ ತಕ್ಷಣ ಗ್ರೀಷ್ಮಗಂತೂ ಕೋಪನೇ ಬಂದ್ಬಿಡುತ್ತೆ. ಬುಲ್ಡೋಜರ್ ಏನಾದ್ರೂ ಕಲಿಬೇಕು ಅಂತ ಅನ್ಸಿದ್ರೆ ನಾನ್ ನಿನ್ನ ಹತ್ರ ಬರ್ತೀನಿ ಸರಿನಾ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಆಲ್ರೆಡಿ ಭರತ್ ಹೋಗೇ ಬಿಡ್ತಾನೆ. ಭರತ್ ಅಂತ ಹೇಳ್ಬಿಟ್ಟು ಮತ್ತೆ ಹೋಗ್ತಾಳೆ. ಅಲ್ಲ ಇವಳೇನಾದ್ರೂ ನನಗೆ ಟಾಂಗ್ ಕೊಟ್ಲಾ ಅಂತ ಇಲ್ಲಿ ಅದ್ದು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ, ಇರ್ಲಿ ಬಿಡು ನೆಕ್ಸ್ಟ್ ಟೈಮ್ ನಾನು ಕೊಟ್ರಾಯ್ತು ಅಂತ ಅನ್ಕೊಂಡು ಸುಮ್ನಾಗ್ಬಿಡ್ತಾನೆ. ಇನ್ನು ಸಾಹಿತ್ಯ ಕೂಡ ಮನೆಗ್ ಬಂದಿದ ತಕ್ಷಣ ಪಾಪಮ್ಮ ಹತ್ರ ಬರ್ತಾಳೆ. ಪಾಪಮ್ಮ ಇಲ್ಲಿ ಕೈಯೆಲ್ಲ ಶೇಕ್ ಮಾಡ್ತಾ ಇರೋದು ಗೊತ್ತಾಗ್ಬಿಟ್ಟು, ಪಾಪಮ್ಮ ನೀವು ನಿಧಾನಕ್ಕೆ ಇನ್ನ ಸ್ವಲ್ಪ ಟ್ರೈ ಮಾಡಿ ಪಾಪಮ್ಮ ಅಂತ ಹೇಳ್ತಾಳೆ. ಹಾಗೆ ಪಾಪಮ್ಮ ನೀವು ಒಂದೊಂದೇ ಪದನ ಮಾತಾಡೋಕೆ ಟ್ರೈ ಮಾಡ್ಬೇಕು ಅಂತ ಹೇಳಿದಾಗ ಪಾಪಮ್ಮ ಎಷ್ಟೇ ಪ್ರಯತ್ನ ಪಟ್ರೂ ಕೂಡ ಆಗ್ತಾ ಇರಲ್ಲ. ನೋಡಿ ಪಾಪಮ್ಮ, ಡಾಕ್ಟರ್ ಹೇಳಿದ್ರು ತಾನೇ ಮನುಷ್ಯನಿಗೆ will power ಇದ್ರೆ ಎಂತ ಕಾಯಿಲೆನೂ ಬೇಕಿದ್ರು ಗುಣಪಡಿಸ್ಬೋದು ಅಂತ, ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಸಾಧ್ಯ ಇದೆ, ಅದನ್ನ ನೀವು ಮಾಡ್ಬೇಕು ಅಂತ ಹೇಳ್ತಾಳೆ. ಹಾಗೆ ಇನ್ನೊಂದು ವಿಚಾರ ಪಾಪಮ್ಮ, ನೀವು ಗುಣ ಆಗ್ತಾ ಇದ್ದೀರಾ, ಹುಷಾರಾಗ್ತಾ ಇದ್ದೀರಾ ಅಂತ ಯಾವುದೇ ಕಾರಣಕ್ಕೂ ಅತ್ತೆಗೆ ಗೊತ್ತಾಗಬಾರ್ದು. ಅವ್ರಿಗೇನಾದ್ರೂ ಗೊತ್ತಾದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗೋದು ನಮ್ಗೇನೆ ಅಂತ ಹೇಳ್ತಾಳೆ. ಹೌದು ಸಾಹಿತ್ಯ, ಈ ಮನೆಗೆ ದ್ರೋಹ ಮಾಡ್ತಿರೋ ಆ ಅರುಂಧತಿಗೋಸ್ಕರನಾದ್ರೂ ನಾನು ಹುಷಾರಾಗೇ ಆಗ್ತೀನಿ, ಅವಳನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಪಾಪಮ್ಮ ಮನ್ಸಲ್ಲೇ ಅನ್ಕೊಳ್ತಾ ಇರ್ತಾರೆ. ಇನ್ನು ಈ ಕಡೆ ಕರ್ಣ ಕೂಡ ಬ್ರಹ್ಮಕುಮಾರ್ಗೆ ಕಾಲ್ ಮಾಡಿಬಿಟ್ಟು, ನಾನು ಹೇಳಿದ್ನಲ್ಲ ಅದೆಲ್ಲ ರೆಡಿ ಆಯ್ತು ಏನ್ರಿ ಅಂದಾಗ, ಅಯ್ಯೋ ಸರ್ ಎಲ್ಲ ತಗೊಂಡಿದ್ದೀನಿ, ಇನ್ನೇನು ಬರಬೇಕು ಅಂತ ಹೇಳ್ತಾನೆ. ಬ್ರಹ್ಮಕುಮಾರ್, ನಾನು ಈ ವರ್ಷದ ಬರ್ತಡೆಗೆ ತಗೊಂಡು ಬನ್ನಿ ಅಂತ ಹೇಳಿದ್ದೀನಿ, ನೆಕ್ಸ್ಟ್ ಇಯರ್ ಬರ್ತಡೆಗೆ ಅಲ್ಲ ಅಂತ ಹೇಳಿದಾಗ, ಅಯ್ಯೋ ಸರ್ ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಭರತ್ ಕೂಡ ಆ ಕಡೆ ಈ ಕಡೆ ಓಡಾಡ್ತಾ ಇರ್ಬೇಕಾದ್ರೆ, ಏ ಭರತ್ ಏನಾಯ್ತು, ಯಾಕೋ ಇಷ್ಟೊಂದು ಟೆನ್ಷನ್ ಅಲ್ಲಿ ಇದೀಯಾ ಅಂದಾಗ, ಅಯ್ಯೋ ಅಣ್ಣ ಆ ಗ್ರೀಷ್ಮ ಒಂದೇ ಸಮನೆ ನನ್ನ ಪ್ರಾಣ ತೆಗಿತಾ ಇದ್ದಾಳೆ ಅಂದಾಗ, ಓ ಆಗಿದ್ರೆ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾಳ ಅಂತ ಕರ್ಣ ಕೇಳ್ತಾನೆ. ಹೋಗೋಣ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ, ಏ ಭರತ್ ಸುಮ್ನೆ ತಮಾಷೆ ಮಾಡದೆ ಬಾರೋ ಇಲ್ಲಿ ಅಂತ ಕರೆದ್ಬಿಟ್ಟು ಬೇಗ ನಿಮ್ಮ ಅತ್ಕೆನ ರೂಮ್ಗೆ ಕಳ್ಸು ಅಂತ ಹೇಳ್ತಾನೆ. ಅಣ್ಣ ಏನಣ್ಣ ಹಗ್ಲೊತ್ತಲ್ಲೇ ನೀನ್ ಅತ್ಕೆನ ಅಂತ ಹೇಳ್ಬಿಟ್ಟು, ಲೋ ಭರತ್ ಏನೇನೋ ಇಮ್ಯಾಜಿನ್ ಮಾಡ್ಬೇಡ ಕಣೋ, ಇವತ್ತು ಅವ್ರ ಬರ್ಡೇ, ಅವ್ರಿಗೆ ಸ್ಪೆಷಲ್ ಆಗಿ ಗಿಫ್ಟ್ ಕೊಡ್ಬೇಕು ಅಂತ ಇದ್ದೀನಿ, ಅದಕ್ಕೆ ಅವ್ರನ್ನ ಕಳ್ಸು ಅಂತ ಹೇಳಿದ್ದು ಅಷ್ಟೇ, ಏನೇನೋ ಇಮ್ಯಾಜಿನ್ ಮಾಡ್ಕೋಬೇಡ ಅಂತ ಹೇಳ್ತಾನೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಭರತ್ ಕೂಡ ಸಾಹಿತ್ಯನ ಹುಡ್ಕೊಂಡ್ ಬರ್ತಾ ಇರ್ತಾನೆ. ಇನ್ನು ಈ ಕಡೆ ಸಾಹಿತ್ಯ ಕೂಡ ಪಾಪಮ್ಮ ಹತ್ರ ಇರ್ಬೇಕಾದ್ರೆ ಭರತ್ ಅಲ್ಲಿಗೆ ಬಂದ್ಬಿಟ್ಟು ಅದಕ್ಕೆ ಅಣ್ಣ ಕರೀತಾ ಇದ್ದಾನೆ, ರೂಮ್ಗೆ ಹೋಗ್ಬೇಕು ಅಂದಾಗ ಹೌದಾ ಅಂತ ಹೇಳ್ಬಿಟ್ಟು ಸಾಹಿತ್ಯ ಅಲ್ಲಿದ್ದ ಹೊರಡ್ತಾಳೆ. ಇನ್ನು ಸಾಹಿತ್ಯ ರೂಮಿಗೆ ಬಂದು ಕರ್ಣ ಕರ್ಣ ಅಂತ ಹುಡುಕ್ತಾ ಇರ್ಬೇಕಾದ್ರೆ ಅಲ್ಲೇ ಇರೋ ಟೆಡ್ಡಿನ ನೋಡ್ಬಿಟ್ಟು, ಅಯ್ಯೋ ಟೆಡ್ಡಿ ಅಂತ ಹೇಳ್ಬಿಟ್ಟು ಸಾಹಿತ್ಯ ಫುಲ್ ಖುಷಿಯಾಗಿ ಬರ್ತಾಳೆ. ಅವಾಗ ಭರತ್, ಅದು ಗ್ರೀಷ್ಮ, ಸಿಂಚನ ಎಲ್ಲರೂ ಕೂಡ ರೂಮಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಏ ಭರತ್ ಏನ್ ಗಿಫ್ಟ್ ಕೊಟ್ಟಿರ್ಬೋದು ಕರ್ಣ ಅಂತ ಸಿಂಚು ಕೇಳಿದಾಗ, ನನ್ಗೂ ಗೊತ್ತಿಲ್ಲ ಸಿಂಚು, ಆದ್ರೆ ಅಣ್ಣ ಎಲ್ಲೂ ಕಾಣ್ತಾ ಇಲ್ಲ ಅಂತ ಭರತ್ ಹೇಳ್ತಾನೆ. ಇನ್ನು ಈ ಕಡೆ ಸಾಹಿತ್ಯ ಕೂಡ ಟೆಡ್ಡಿನ ನೋಡ್ಬಿಟ್ಟು, ಅಯ್ಯೋ ಟೆಡ್ಡಿ ಎಷ್ಟು ಚೆನ್ನಾಗಿದ್ಯಾ, ನನ್ಗಂತೂ ತುಂಬಾನೇ ಇಷ್ಟ ಆಯ್ತು, ಈ ಮೂಗು ಎಷ್ಟು ಚೆನ್ನಾಗಿದೆ, ನಿನ್ ಕಿವಿ ನೋಡ್ತಾ ಇದ್ರೆ ಹಾಗೆ ಹಿಂಡ್ಬೇಕು ಅನ್ಸುತ್ತೆ, ನನ್ಗಂತೂ ಇದು ತುಂಬಾನೇ ಇಷ್ಟ ಆಯ್ತು, ನನ್ ಬರ್ಡೇನ ವಿಶ್ ಮಾಡಕ್ಕೆ ಟೆಡ್ಡಿನೇ ಮನೆಗ್ ಬಂದಿದೆ ಅಂತ ಹೇಳ್ಬಿಟ್ಟು ಸಾಹಿತ್ಯ ಹಗ್ಗೆಲ್ಲ ಮಾಡ್ಕೊಂಡು ಅದಕ್ಕೆ ಮುತ್ತೆಲ್ಲ ಕೊಡ್ತಾ ಇರ್ತಾಳೆ. I love you, I love you so much ಅಂತ ಸಾಹಿತ್ಯ ಹೇಳ್ತಾ ಇರ್ಬೇಕಾದ್ರೆ ಭರತ್ ಅದು ಎಲ್ಲರೂ ಕೂಡ ನೋಡಿ ನಗ್ತಾ ಇರ್ತಾರೆ. ಅವಾಗ ಕರ್ಣ ಅದ್ರಲ್ಲಿರೋದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಸಡನ್ ಆಗಿ ಗೊಂಬೆ ಕೈ ಮೇಲೆ ಎತ್ತಿದ ತಕ್ಷಣ ಅಯ್ಯೋ ಏನಿದು ಮೂಮೆಂಟ್ ಎಲ್ಲ ಮಾಡ್ತಾ ಇದೆ ಅನ್ಕೊಳ್ತಾರೆ. ನನ್ಗೂ ಕೂಡ ನೀನಂದ್ರೆ ಇಷ್ಟ, I love you two ಅಂತ ಹೇಳಿದ ತಕ್ಷಣ ಸಾಹಿತ್ಯಗೆ ಕೋಪ ಬಂದ್ಬಿಡುತ್ತೆ. ಯಾರಿದು ಅಂತ ಎಲ್ಲರೂ ಕೂಡ ನೋಡಿದ ತಕ್ಷಣ ಕರ್ಣ ಗೊಂಬೆ ಫೇಸ್ ನ ತೆಗ್ದ್ಬಿಡ್ತಾನೆ. ಅವಾಗ ಎಲ್ಲರಿಗೂ ಕೂಡ ಫುಲ್ ಶಾಕ್ ಆಗಿ ನಗ್ತಾ ಇರ್ತಾರೆ. ಆದ್ರೆ ಸಾಹಿತ್ಯಗೆ ಮಾತ್ರ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಅದೇ ಟೈಮ್ಗೆ ಕರ್ಣ, ನೀವು ಮುಂಚೆನೆ ಹೇಳ್ಬೇಕು ತಾನೆ ಅಂದಾಗ, ಅಯ್ಯೋ ಮುಂಚೆ ಹೇಳಿದ್ರೆ ನೀವು ಈ ರೀತಿ ಎಲ್ಲ ನನ್ಗೆ I love you ಹೇಳ್ತಾ ಇದ್ರ ಅಂತ ಹೇಳ್ತಾನೆ. ನಿಮ್ನ ಮಾತ್ರ ಸುಮ್ನೆ ಬಿಡೋದಿಲ್ಲ ಕರ್ಣ ಅಂದಾಗ, ಅಯ್ಯೋ ಬಿಚ್ಚೋಕೆ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಕರ್ಣ ಕೇಳ್ತಾನೆ. ಹಾಗೆ ಸಾಹಿತ್ಯ ಹೆಲ್ಪ್ ಮಾಡಿದ ತಕ್ಷಣ ಕರ್ಣ ಕೂಡ ಗೊಂಬೆನ ಬಿಚ್ಚಾಕಿದ ತಕ್ಷಣ, ಅಯ್ಯಪ್ಪ ಇದ್ರಲ್ಲಿ ಎಷ್ಟು ಶೆಕೆ ಆಗುತ್ತೆ ಗೊತ್ತಾ ಅಂತ ಸಾಹಿತ್ಯ ಹತ್ರ ಹೇಳ್ತಾನೆ. ಆದ್ರೂ ನಿಜವಾಗ್ಲೂ ನೀವು ಮುದ್ದು ಕೊಟ್ಟಿದ್ದು ನಂಗೆ ತುಂಬಾ ಇಷ್ಟ ಆಯ್ತು ಅಂದಾಗ ನಿಮ್ನ ಮಾತ್ರ ಸುಮ್ನೆ ಬಿಡೋದಿಲ್ಲ ಅಂತ ಕರ್ಣನ ಹೊಡಿಬೇಕು ಅಂತ ಹೋಗ್ತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಪಾಪಮ್ಮ ಹತ್ರ ಅರುಂಧತಿ ಕೂಡ ಬರ್ತಾಳೆ. ಬಂದಿದ ತಕ್ಷಣ ಏನ್ ಪಾಪಮ್ಮ ಇವತ್ತು ತುಂಬಾ ಕೋಪದಲ್ಲಿ ಇದ್ದೀರಾ ಅಂತ ಹೇಳ್ತಾಳೆ. ಓ, ನಾನು ಸಾಹಿತ್ಯಗೆ ಬರ್ತ್ಡೇ ಗಿಫ್ಟ್ ಕೊಟ್ಟಿಲ್ಲ ಅಂತ ನಿಮ್ಗೆ ತುಂಬಾ ಕೋಪ ಬಂದಿದೆನಾ ಅಂತ ಹೇಳ್ತಾಳೆ. ನನಗೆ ಬಿಲೇಟೆಡ್ ಬರ್ತ್ಡೇಗೆ ಗಿಫ್ಟ್ ಕೊಟ್ಟು ತುಂಬಾ ಅಭ್ಯಾಸ, ಸೊ ಸಾಹಿತ್ಯಗೂ ಕೂಡ ಅದೇ ರೀತಿ ಗಿಫ್ಟ್ ಕೊಡ್ತೀನಿ ಅಂತ ಹೇಳ್ತಾಳೆ. ಏನ್ ಪಾಪಮ್ಮ ಇವತ್ತು ತುಂಬಾ ಕೋಪದಿಂದ ನನ್ನನ್ನ ನೋಡ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಆಯಿ ಕೂಡ ಅಲ್ಲಿಗೆ ಬರ್ತಾರೆ. ಅವಾಗ ಅರುಂಧತಿ ಕೂಡ ಪಾಪಮ್ಮ ಹತ್ರ ನೀವ್ಯಾಕೆ ಇಷ್ಟೊಂದು ಕೋಪದಲ್ಲಿ ನೋಡ್ತಾ ಇದ್ದೀರಾ ಪಾಪಮ್ಮ, ನಿಮ್ ಕೈಯಲ್ಲಿ ಏನು ಮಾಡೋಕ್ ಆಗೋದಿಲ್ಲ, ಕಣ್ಣನ್ನ ಕೆಳಗಿಳಿಸಿ ಅಂತ ಹೇಳ್ಬಿಟ್ಟು ಸೀದಾ ಕುತ್ತಿಗೆಗೆ ಕೈ ಹಾಕ್ಬಿಡ್ತಾಳೆ. ಇಲ್ಲೇ ನಿಮ್ಮನ್ನ ಸಾಯಿಸಿದ್ರೆ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ಯಾರು ಬಂದು ನನ್ನನ್ನ ಪ್ರಶ್ನೆನೂ ಕೂಡ ಮಾಡೋದಿಲ್ಲ, ಆ ರೀತಿ ನಿಮ್ಮನ್ನ ಸಾಯಿಸ್ಬಿಡ್ತೀನಿ, ಕಣ್ಣನ್ನ ಕೆಳಗಡೆ ನೋಡಿ ಅಂತ ಅರುಂಧತಿ ಕುತ್ತಿಗೆ ಹಿಚುಕ್ತಾ ಇರ್ಬೇಕಾದ್ರೆ ಪಾಪಮ್ಮಗ ಆಲ್ರೆಡಿ ಕೈ ಮೂಮೆಂಟ್ ಎಲ್ಲ ಬಂದಿತ್ತು ಅಲ್ವಾ, ಸಡನ್ ಆಗಿ ಅವರು ಕೂಡ ಅರುಂಧತಿ ಕುತ್ತಿಗೆಗೆ ಕೈ ಹಾಕ್ಬಿಡ್ತಾರೆ. ಅದನ್ನ ನೋಡಿ ಆಯಿಗಂತೂ ಫುಲ್ ಶಾಕ್ ಆಗ್ಬಿಡುತ್ತೆ. ಬಿಡಿ ಪಾಪಮ್ಮ, ಏನ್ ಮಾಡ್ತಾ ಇದ್ದೀರಾ ಬಿಡಿ ಅಂತ ಅರುಂಧತಿ ಕೇಳಿದ್ರು ಕೂಡ ಪಾಪಮ್ಮ ಮಾತ್ರ ಕುತ್ತಿಗೆಗೆ ಕೈ ಹಾಕಿ ಫುಲ್ ಹಿಚುಕ್ತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಸಾಹಿತ್ಯ ಕೂಡ ಕರ್ಣ ನಿಂತ್ಕೊಳ್ಳಿ ಕರ್ಣ, ನಿಮ್ನ ಮಾತ್ರ ಇವತ್ತು ಸುಮ್ನೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಹೊಡಿಯೋಕ್ ಹೋಗ್ತಾ ಇರ್ತಾಳೆ. ಆದ್ರೆ ಕರ್ಣ ಮಾತ್ರ ಸಿಗ್ತಾ ಇರೋದಿಲ್ಲ. ಸಾಹಿತ್ಯ ಕೋಪ ಮಾಡ್ಕೊಂಡು ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೋಗ್ತಾಳೆ. ಅಯ್ಯೋ ಏನಣ್ಣ ಇವಾಗ ಅದಕ್ಕೆ ಕೋಪ ಮಾಡ್ಕೊಂಡು ಹೋಗ್ಬಿಟ್ರು ಅಂತ ಭರತ್ ಕೇಳಿದಾಗ, ಹೋಗ್ಲಿ ಬಿಡೋ, ಮತ್ತೆ ನನ್ನ ಹತ್ರ ಗಿಫ್ಟ್ ಇದೆ, ಅದನ್ನ ತೋರ್ಸಿದ್ರೆ ಅವರು ನಿಜವಾಗ್ಲೂ ಕೂಡ ತುಂಬಾ ಖುಷಿ ಪಡ್ತಾರೆ ಅಂತ ಕರ್ಣ ಹೇಳ್ತಾನೆ. ಇನ್ನು ಈ ಕಡೆ ಅರುಂಧತಿನ ಬಿಡಿಸ್ಬೇಕು ಅಂತ ಆಯಿ ಕೂಡ ಅಲ್ಲಿಗೆ ಬರ್ತಾರೆ. ಅರುಂಧತಿನ ಬಿಡಿಸ್ಬಿಟ್ಟು, ಏ ಮುದುಕಿ ಏನ್ ಮಾಡಕ್ ಹೊರಟಿದೀಯೆ, ನನ್ ಮಗಳನ್ನ ಸಾಯಿಸ್ಬಿಡ್ತಿದ್ದೆ ನೀನು, ನಿಜವಾಗ್ಲೂ ನಿನ್ಗೆ ಒಳ್ಳೇದಾಗೋದಿಲ್ಲ ಕಣೆ, ನೀನ್ ನಾಶ ಆಗೋಗ್ತೀಯ ಅಂತ ಪಾಪಮ್ಮಗೆ ಬೈದ್ಬಿಟ್ಟು ಬಾ ಅರುಂಧತಿ ಅಂತ ರೂಮ್ಗೆ ಕರ್ಕೊಂಡ್ ಬರ್ತಾಳೆ. ಅರುಂಧತಿ ಕೂಡ ಮಿರರ್ ಮುಂದೆ ನಿಂತ್ಕೊಂಡು ಆ ಕತ್ತಲೆ ಆಗಿರೋ ಗಾಯನ ನೋಡ್ಕೊಳ್ತಾ ಇರ್ತಾಳೆ. ಅಯ್ಯೋ ಅರುಂಧತಿ ಎಷ್ಟು ಕೆಂಪಾಗಿದೆ ಅಲ್ವಾ, ನೋಯ್ತಾ ಇದೇನಾ, ಇರು ಔಷಧಿ ಹಚ್ಚುತ್ತೀನಿ ಅಂತ ಹೋಗ್ತಾ ಇರ್ಬೇಕಾದ್ರೆ, ಬೇಡ ಆಯಿ, ನನಗೆ ನೋವಾದಷ್ಟು ಕೋಪ ಜಾಸ್ತಿ ಬರುತ್ತೆ, ದ್ವೇಷನೂ ಕೂಡ ಜಾಸ್ತಿ ಆಗುತ್ತೆ, ಇಷ್ಟು ದಿನ ಅವಳನ್ನ ನೆಗ್ಲೆಕ್ಟ್ ಮಾಡಿದ್ದೆ ತಪ್ಪು, ಇವತ್ತು ಕೈ ಆಡ್ಸಿದಾಳೆ, ನಾಳೆ ಅವಳ ಕಾಲ್ ಮೇಲೆ ಅವಳೇ ನಿಂತ್ಕೊಳ್ತಾಳೆ, ನಾಡಿದ್ದು ಮಾತಾಡ್ತಾಳೆ, ಆ ಮುದುಕಿನ ಮಾತ್ರ ಸುಮ್ನೆ ಬಿಡೋದಿಲ್ಲ, ಅವಳಿಗೊಂದ್ ಗತಿ ಕಾಣಿಸ್ತೀನಿ ಅಂತ ಅರುಂಧತಿ ಹೇಳ್ತಾ ಇರ್ಬೇಕಾದ್ರೆ ಸಾಹಿತ್ಯ ಕೂಡ ಅಡ್ಗೆ ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಕರ್ಣ ಬೇಕು ಅಂತಾನೆ, ಅಯ್ಯೋ ಎಷ್ಟು ಚೆನ್ನಾಗಿದೀಯ, ನಿನ್ ಮೂಗು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಕೊಂಡು ಬರ್ತಾನೆ. ಕರ್ಣ ಸುಮ್ನೆ ಇದ್ರೆ ಸರಿ ಅಂತ ಹೇಳ್ದಾಗ, ಇಲ್ಲ ಕಣ್ರಿ ನಾನು ಸುಮ್ನೆ ಇರೋದಿಲ್ಲ, ಮಾತಾಡ್ತೀನಿ ಅಂತ ಹೇಳ್ತಾನೆ. ಹಾಗಿದ್ರೆ ನಿಮ್ ಇಷ್ಟ, ಏನ್ ಬೇಕಿದ್ರು ಮಾಡ್ಕೊಳ್ಳಿ ಅಂತ ಸಾಹಿತ್ಯ ಕೋಪ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಅವಳಿಗೆ ತುಂಬಾ ಇಷ್ಟ ಆಗಿರೋ ಕ್ಯಾಂಡಿ ಚಾಕ್ಲೇಟ್ ಎಲ್ಲ ಮೇಲಿದ್ದಾಗ ಬೀಳ್ತಾ ಇರ್ತವೆ. ಅದನ್ನ ನೋಡ್ಬಿಟ್ಟು ಸಾಹಿತ್ಯ ಅಂತೂ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ನಿಜವಾಗ್ಲೂ ಸಾಹಿತ್ಯ, ನಿಮ್ ಬರ್ಡೇನ ನಿಮ್ಮಪ್ಪ ಇದೇ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ರು, ನನ್ಗೆ ಅವರಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡೋದ್ ಗೊತ್ತಿಲ್ಲ, ಆದ್ರೆ ನಿಮ್ ಸಣ್ಣ ಖುಷಿಗೋಸ್ಕರ ಇಷ್ಟೆಲ್ಲ ಮಾಡಿದೀನಿ ಅಂದಿದ ತಕ್ಷಣ ಸಾಹಿತ್ಯ ಕೂಡ ತುಂಬಾ ಖುಷಿಯಾಗಿ ಕರ್ಣನ ಹಗ್ ಮಾಡ್ಕೊಳ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.